ರೈಟೆಲ್ಲ ಯಾರು ಹೇಳಿಲ್ಲ, ನಾನು ರೈಟ್ ಹೇಳ್ತೀನಿ ನೋಡಿ ಸರ್. ಟಾಟಾ ತಂತಿ 7 ಅಡಿ ಕಂಬ, 6 ಲೈನ್ ತಂತಿ, ಮೆಸ್ಸು ಮೂರು ಲೈನ್ ತಂತಿ, 5 ಅಡಿ ಮೆಸ್ಸು, 7 ಅಡಿ ಕಂಬ, ಬರೀ 1100 ರೂಪಾಯಿ ಮಾಡ್ತೀನಿ ಸರ್.
ಮೆಸ್ ಆದರೆ.
ನಮ್ಮ ರೈತರಿಗೆ ಎಲ್ಲ ಮೋಸ ಮಾಡ್ತಾರೆ, ಯಾರು ರೈಟ್ ಹೇಳೋಕೆ ಹೋಗಲ್ಲ. ನಾನು ಹಂಗೆ ಮಾಡ್ಕೊಡ್ತೀನಿ ಸರ್, ನಿಮ್ಗೆ ಹಿಂಗೆ ಮಾಡ್ಕೊಡ್ತೀನಿ, ಒಳ್ಳೇದು ಮಾಡ್ತೀನಿ ಸರ್. ಇವರು ಕೆಲವು ಜನ ರೈತರಿಗೆ ಮೋಸ ಮಾಡ್ತಾರೆ ಅಂತಾರೆ, ಅದೆಲ್ಲ ಸುಳ್ಳು ಸರ್. ನಾನು ಮಾಡ್ಕೊಡ್ತೀನಿ ಸರ್. ಏನಂದರೆ ಬರೀ 750 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್. ಟಾಟಾ ತಂತಿ 6 ಲೈನು 7 ಅಡಿ ಕಂಬ, ಮೆಸ್ಸು 5 ಅಡಿ ಮೆಸ್ಸು, 3 ಲೈನ್ ತಂತಿ, 7 ಅಡಿ ಕಂಬ ಸರ್. ಬರೀ 1100 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್. ಖಂಡಿತ ಸುಳ್ಳು ಅಂತ ಹೇಳಲ್ಲ, ಎಲ್ಲಿ ಬೇಕಾದ್ರೆ ಹೇಳಿ ಸರ್, ಬಂದು ಮಾಡ್ಕೊಡ್ತೀನಿ ಕೆಲಸ. 7 ಅಡಿ ಕಲ್ಲು, 2 ಅಡಿ ಡೀಪ್ ಒಳಗಡೆ ಹೋಗೋದೆ, 5 ಅಡಿ ಕಲ್ಲು ಮೇಲ್ಗಡೆ ಐತೆ, 3 ಲೈನ್ ತಂತಿ ಟಾಟಾ, 5 ಅಡಿ ಮೆಸ್ಸು ಸರ್. ಸರ್ ನಮ್ಮ ಹತ್ರ 7 ಅಡಿ ಕಲ್ಲು, 8 ಅಡಿ ಕಲ್ಲು, 9 ಅಡಿ ಕಲ್ಲು ಸಿಗುತ್ತೆ. ನೀವು ಯಾವ ಥರ ಹೇಳ್ತೀರೋ ಆ ಥರ ಕಂಬ ಹಾಕಿ ಕೆಲಸ ಮಾಡ್ಕೊಡ್ತೀವಿ ಸರ್. ಇದು ನೋಡಿ ಲೇಬರೆಲ್ಲ ನಮ್ಮ ಹುಡುಗ್ರೆ ಒಂದು 8 ಜನ 10 ಜನ ಅವರೇ, ಎಲ್ಲ ಸುಳ್ಳು ಹೇಳ್ತಾರೆ ಸರ್. 20 ಜನ ಅವರೇ, 30 ಜನ ಅವರೇ ಅಂತ 20 ವರ್ಷ 30 ವರ್ಷದಿಂದ ಮಾಡ್ತೀನಿ ಅಂತಾರೆ. ಅವ್ರಿಗೆಲ್ಲ ಆಗಿರೋದು 15 ವರ್ಷ, 20 ವರ್ಷ, 25 ವರ್ಷ ಸರ್ ಅಷ್ಟೇ. ನಮ್ಮ ಸರ್ವಿಸ್ 45 ವರ್ಷ ಆಗಿದೆ ಸರ್. ಅದೆಲ್ಲ ಬರೀ ಸುಳ್ಳು, ಎಲ್ಲ ಕತೆ ಕಟ್ತಾರೆ ಸರ್.